ಊರಿನ ಜನಕ್ಕೆ. ಅದನ್ನು ನೋಡಿದ ಈ ಊರಿನ ಜನ ಭಯ ಭಯ ಬೀಳಬೇಕು. ಆವಾಗ ನಮ್ಮ ತಂಟೆಗೆ ಯಾರು ಬರುವುದಿಲ್ಲ ಗೊತ್ತಾ?
ತಂದೆ ಸಕಲ ತಂದೆಗೆ ಬರುವುದಂದ್ರೆ ತಂದೆ ಕಂಡ ಅಪೀರನಂತೆ ಎಮ್ಮೆ ಕಂಡಂತೆ ಆ ಅರ್ಜುನನ ಪರಿಸ್ಥಿತಿ. ನನಗೆ ಹಿರಿಯರು ಒಂದು ಮಾತನ್ನು ಹೇಳ್ತಾರೆ, ಸೊಕ್ಕಿದ್ದವನಿಗೆ ನೆನೆ ಹೆಚ್ಚಾದ ಮನುಷ್ಯ ಹಗ್ಗ ಬಿಚ್ಚಿದ ಮೇಲೆ ಹೆಚ್ಚು ದಿವಸ ಬದುಕುವುದಿಲ್ಲ. ಹೆತ್ತವರನ್ನು ನೋಡಿ ಎಳೆಯಿರಬೇಕಂತೀನಿ.
ಕುಲಕರ್ಣಿ, ನಡವು ಹೆಚ್ಚಾದ ಮಾತ್ರಕ್ಕೆ ಈ ಊರಿನಲ್ಲಿ ನನ್ನದೇ ರಾಜ್ಯಭಾರ ತಪ್ಪಾರು ಮಾಡಲು ಬಂದರೆ ಆ ಅರ್ಜುನನಿಗೆ ಮತ್ತು ತುಂಬಿದ ನನ್ನ ಬಂದೂಕಿನ ಗುಂಡಿನಿಂದ ಸದ್ದಿಲ್ಲದಂತೆ ಯಮಲೋಕಕ್ಕೆ ಕಳಿಸಿಬಿಡುತ್ತಾನೆ ಈ ಜಯರಾಜ.
ಮತ್ತು ತುಂಬಿದ ನಿನ್ನ ಬಂದೂಕಿನಿಂದ ಸದ್ದಿಲ್ಲದ ಯಮಲೋಕಕ್ಕೆ ಕಳಿಸಲು ಇದನ್ನೇನು ಆಧಾರಕ್ಕೆ ಹುಟ್ಟಿದ ಪಿಂಡವನ್ನು ತಿಳಿದುಕೊಂಡೆ? ಇದು ಕನ್ನಡ ನಾಡಿನ ಹೆಮ್ಮೆಯ ಪತಿವ್ರತ ಪಿಂಡದಲ್ಲಿ ಜನಿಸಿರುವ ಗಟ್ಟಿ ಪಿಂಡ ಇದು. ಅಂದಾಗ
ಮರೆಯಾಗುವಂತ ಸಕ್ಕಿನಿಂದ ಅರ್ಭಟದ ಮಾತುಗಳನ್ನಾಡಿ ಅಡಿಪಾಯದಲ್ಲಿ ಸಿಕ್ಕು ಹಾಕಿಕೊಂಡು ಸಾಯಬಾರದೆ ಮಗನೇ. ಯಾಕೆಂದರೆ ಇದು ಶ್ರೀಮಂತ ಜಯರಾಜನ ಮನೆ. ಎಲ್ಲೇನಿದ್ದರೂ ಕೆಳಗೆಯನ್ನು ತಗ್ಗಿಸಿ ಕಣ್ಣುಗಳು ಭೂಮಿಯನ್ನು ನೋಡಬೇಕು, ಕಿವಿಗಳು ಈ ದೊರೆ ಮಾತನ್ನು ಆಲಿಸಬೇಕು. ಇಲ್ಲದಿದ್ದರೆ ಈ ಮನೆ ಮುಟ್ಟೆ ಕಟ್ಟಿ ನಿನ್ನ ಮೈ ಚರ್ಮ ಹಿಂಚು ಹಿಂಚಿನಂತೆ ಸುಲಿಯಬೇಕಾಗುತ್ತದೆ. ಎಚ್ಚರವೇ ಮಗನೇ,
ಎಚ್ಚರ! ಮೈ ಚರ್ಮವನ್ನು ಸುಲಿಯುವುದಕ್ಕೆ ಇದನ್ನೇನು ನೀ ಸಾಕಿದ ಕುರಿಮರಿ ಎಂದುಕೊಂಡಿರುವುದಲೇ ಪಚ್ಚಾಯಿ? ಕೆರಳಿದ ಸಿಂಹ ಅಂದಾಗ ಮದ ತುಂಬಿದ ನಿಮ್ಮಂತ ಮತ್ತಾನೆಗಳನ್ನು ಬೆನ್ನಟ್ಟಿ ಬೇಟೆಯಾಡುವ ಹಸಿದ ಪುಲಿಗಳಿದು.
ಎಪ್ಪುಲಿ ಎಂದು ಕಪ್ಪಿನಿಂದ ಮಾತನಾಡಿದರೆ ಸದ್ದಿಲ್ಲದಂತೆ ಯಮಲೋಕಕ್ಕೆ ಕಳಿಸಿಬಿಡುವೆ. ಎಚ್ಚರ!
ಹಲೋ ತಮ್ಮ, ಅಪ್ಪಳಿಸಿ ಬಂದದ್ದು ಮಳೆಯಲ್ಲ ಅಂತ, ಕೊಪ್ಪಾಗಿದ್ದು ಧನವಂತಲ್ಲ. ಅದಕ್ಕೆ ಅದಕ್ಕೆ ಏನಾಯ್ತು ಹೇಳತ್ತಮ್ಮ, ವಿಚಾರ ಮಾಡೋಣ. ಏನಂತ್ಯ?
ಲೇ ಕುಲಕರ್ಣಿ, ಉಣ್ಣಿಗೆ ಕನ್ನಡಿ ಬೇಕನಲೇ ಮಗನೇ. ಜನ ಇದ್ದಾಗ ನರಿಯಂತೆ ಮಾತನಾಡಿ, ಜನ ಇಲ್ಲದಾಗ ನಾಯಿಯಂತೆ ಬಗಳುವ ನಾಯಿ ನೀನು. ಏನು ಗೊತ್ತಿಲ್ಲದ ತರ ನಟಿಸುತ್ತಿರುವೆ ಆ ಮಗನೇ. ನೀನು ನಿಮ್ಮ ಸಾಹುಕಾರ ಮತ್ತೊಬ್ಬರ ಹೊಲದಲ್ಲಿ ಬೇರೆ ಹಾಕಲು ಹೊರಟಿರಲ್ಲ, ನಾಚಿಕೆ ಆಗುವುದಿಲ್ಲ ಎನ್ನಲೇ ಈ ನಿಮ್ಮ ಏಸಿ ಜನ್ಮಕ್ಕೆ.
ಲೇ ಅರ್ಜುನ, ನಿಮ್ಮ ಅಣ್ಣಗೆ ನಾನು ಅಂದೇ ಹೇಳಿದ್ದೆ ತಾನೇ, ಆ ನಿಮ್ಮ ಜಮೀನಿಗೆ ಅದರ ಎರಡರಷ್ಟು ಹಣ ಕೊಟ್ಟು ಖರೀದಿಸುತ್ತೇನೆ ಎಂದು. ಯಾಕಂದರೆ ಸಾವಿರಾರು ಜನಕ್ಕೆ ಉದ್ಯೋಗ ಕೊಡುವ ನನ್ನ ಫ್ಯಾಕ್ಟ್ರಿ ನಿಮ್ಮ ಮೂರೆಕರೆ ಜಮೀನಿನಿಂದ ಬಂದಾಗಬೇಕೆ? ನೆವರ್! ಅದು ಎಂದಿಗೂ ಸಾಧ್ಯವಿಲ್ಲವೇ?
ಏನಂದೆ? ಆಫ್ಟರ್ ಆಲ್ ಮೂರು ಎಕರೆ. ಜಯರಾಜ್, ನೀನು ತಿಳಿದುಕೊಂಡಿರುವುದು ತಿಳಿಗೆಳಿತನ. ಏಕೆಂದರೆ ಬೃಹತ್ ಬಂಡೆ ಕಲ್ಲನ್ನು ಅಗಲೋಡಿಸಲು ಬೇಕಾಗಿರುವುದು ಒಂದು ಸಣ್ಣ ಕಲ್ಲೆನ್ನುವುದು ಮಾತ್ರ ಮರೆಯಬೇಡ. ಅದಕ್ಕೆ ಬಲ್ಲವರು ಹೇಳಿರುವುದು ಸಣ್ಣಿಗೆ ಸಾವಿರ ಆನೆ ಬಲ ಅಂತ. ಅಷ್ಟೇ ಯಾಕರೆ ನೀನು ಕಟ್ಟುತ್ತಿರುವ ಫ್ಯಾಕ್ಟರಿಗೆ ನಿನ್ನ ಮುನ್ನೂರು ಎಕರೆ ಜಮೀನಿದ್ದರು ನಿನಗೆ ಬೇಕಾಗಿರುವುದು ನಮ್ಮ ಮೂರು ಎಕರೆ ಜಮೀನು ಎನ್ನುವುದು ಮಾತ್ರ ಮರೆಯಬೇಡ.
ಏ ಮೂರ್ಖ, ಅದನ್ನರೆತೇ ತನವೇ ನಾನು ಬೇಲಿ ಹಾಕ್ಸಿರುವುದು. ಏ ನೋಡು ಅರ್ಜುನ, ಈಗಲೂ ಕಾಲು ಮಿಂಚಿಲ್ಲ. ಕೇಳು, ಎಷ್ಟು ಕೇಳಬೇಕು ಈ ಜಯರಾಜ ಕೊಡುತ್ತಾನೆ, ಬಟ್ ಕೊಡುವುದಿಲ್ಲ ಅಂತ ಮಾತ್ರ ಹೇಳ್ಬೇಡ. ಯಾಕಂದರೆ ಏ ಬಿಡುವ ಮಗನು ನಾನಲ್ಲ.
ಏ ಸಾವುಕಾರ, ಅಮ್ಮಿನಿಂದ ಬ್ರಹ್ಮ ಕೆಟ್ಟ, ಪಂಥ ಮಾಡಿ ಪಾಂಡವರು ಕೆಟ್ಟರು. ಎನ್ನಲೇ ಯಾವ ಲೆಕ್ಕ? ಈ ನಿನ್ನ ಸೊಕ್ಕಿನ ಮಾತಿನಿಂದ ಸರ್ವನಾಶ ಆಗುವುದು ಗ್ಯಾರಂಟಿ.
ನೋಡ ತಮ್ಮ ಅರ್ಜುನ, ನಿನ್ನ ಜೊತೆ ಜಿದ್ದು ಕಟ್ಟಿ ಕುಸ್ತಿ ಗೆದ್ದು ತೋರ್ಸಲಕ್ಕೆ ಕುಸ್ತಿ ಕಟ್ಕೊಂಡು ನೆಟ್ಟಿವೆಲ್ಲ ಅಲ್ಲ, ಅದಕ್ಕೆ ಏನಾಯ್ತು? ಸಮಾಧಾನದಿಂದ ಬಗೆಹರಿಸಿಕೊಳ್ಳೋಣ. ಏನೈತೆಪ್ಪ ಅರ್ಜುನ?
ಲೇ ಕುಲಕರ್ಣಿ, ಬಗೆಹರಿಸಿಕೊಳ್ಳುವಂತ ಜಗಳ ಬಗೆಹರಿಸಿಕೊಳ್ಳುವಂತ ಜಗಳ ಮಾಡಿದ್ದು ನೀನು, ನಿಮ್ಮ ಸಾಹುಕಾರ. ನೀವೇ ಒಂದು ತೀರ್ಮಾನಕ್ಕೆ ಬನ್ನಿ.
ಹೈರಪ್ಪ, ಹಪ್ಪು ಬಿಟ್ಟಿದ ಮಾತಂತೇನೆ. ತಮ್ಮ ಅರ್ಜುನ, ಆನೆಯಾಗಿ ಹುಟ್ಟಿ ಸೊಪ್ಪು ತಿನ್ನುವುದಕ್ಕಿಂತ ಇರಿದಾಗಿ ಹುಟ್ಟಿ ಸಕ್ಕರೆ ತಿನ್ನುವುದಕ್ಕಿಂತ ಲೇಸಪ್ಪ. ಹಾಗಾದ್ರೆ ನಿನ್ನ ಮಾತು ಏನಂತ ಹೇಳಪ್ಪ, ನಾವು ಕೇಳ್ತೀವಿ ತಮ್ಮ. ನಿನ್ನ ಹೊಲಕ್ಕೆ ಎಷ್ಟು ಬೆಲೆ ಬೇಕು ಹೇಳ, ಕೊಡಕ ನಮ್ಮ ಸಾಹುಕಾರ ರೆಡಿ ಇದಾನ. ಅದನ್ನ ಬಗೆಹರಿಸಿಕೊಂಡ್ರೆ ಆಯ್ತು. ಏನಂತೆಪ್ಪ ಅರ್ಜುನನ?
ಕುಲಕರ್ಣಿ, ಬೇಡುವ ಬಡವನಿಗೆ ಸಾಕು ಎನ್ನುವುದೇ ಗೊತ್ತಾಗುವುದಿಲ್ಲ. ಅಂದಾಗ ನೀವೇ ಹೇಳಿ ಎಷ್ಟು ಕೊಡುತ್ತೀರಾ ಅಂತ.
ಕುಲಕರ್ಣಿ, ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಬಟ್ ನಮಗೆ ಆ ಜಮೀನು ಬೇಕು. ನೀನೇ ಮಾತನಾಡು ಕುಲಕರ್ಣಿ.
ನೋಡತಮ್ಮ ಅರ್ಜುನ, ಒಟ್ಟು ಮೂರು ಎಕರೆ ಹೊಲಕ್ಕ ಮೂವತ್ತು ಲಕ್ಷ ದುಡ್ಡು ಕೊಡ್ತೀನಿ ತಮ್ಮ, ಒಪ್ಕೊಂಬಿಡಲೇ. ಜೊತೆಗೆ ನಿಮ್ಮ ತಮ್ಮನೂ ಒಡನೆ ಅವನಿಗೊಂದು ನೌಕರಿನೂ ಕೊಡ್ತೀವಿ. ಹಾಗಾದ್ರೆ ನೀನು ಒಪ್ಪುವುದಾದ್ರೆ ಒಂದು ಹುಡುಗಿ ಏರ್ಪಾಟು ಮಾಡ್ತೀನಿ, ಏನಂತೆ ತಮ್ಮ?
ಏ ಕುಲಕರ್ಣಿ! ಏ! ಹೆಣ್ಣು ಎಂಡಕ್ಕೆ ಮ- ಮಾರು ಹೋಗಿ ಹೊಲಸು ತಿನ್ನುವ ಕೆಲಸ ಮಾಡುವವನಲ್ಲ ಈ ಅನ್ನದಾತ. ಇನ್ ಅಂದಾಗ ಇನ್ನೊಂದು ಸಾರಿ ಇಂಥ ಹಲ್ಕಟ್ ಮಾತುಗಳನ್ನು ಎತ್ತಿದರೆ, ಲೇ ಮಗನೇ, ಕುತ್ತಿಗೆ ರಕ್ತ ಕುಡಿದು ಬಿಡ್ತೇನೆ. ಹುಷಾರ್.